ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡಿಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಷ್ಟು ದಿನ ನಮ್ಮ ಖಾನಾವಳಿಗೆ ತುಂಬ ಜನ ಬಂದು ಅಡುಗೆ ಮಾಡಿದ್ದಾರೆ, ನಾನು ರುಚಿ ನೋಡಿದ್ದೀನಿ. ಹಾಗೆ ತುಂಬ ಕಡೆ ಅಂದರೆ ಎಷ್ಟೇ ಒಂದು ಹೊಸ ಹೊಸ ಅಡುಗೆಗಳನ್ನು ನಾನು ಕಲ್ತಿದ್ದೀನಿ ಕೂಡ. ಅವಾಗ ನನಗನ್ನಿಸ್ತು, ನಾನ್ಯಾಕೆ ಒಂದು ಹೊಸ ಅಡುಗೆಯನ್ನು ಮಾಡಬಾರ್ದು ಅಂತ. ಹಾಗಾಗಿ ಇವತ್ತೊಂದು ಹೊಸ ಅಡುಗೆನ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀನಿ. ಅದೇನು ಅಂದರೆ ಹೀರೆಕಾಯಿ ದೋಸೆ ಅಂತ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನ ಹೇಳ್ತೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಹೀರೆಕಾಯಿ, ತೆಂಗಿನಕಾಯಿ, ಹುಣಸೆ ಹಣ್ಣು, ಜೀರಿಗೆ, ಕೊತ್ತಂಬರಿ, ಮೆಂತೆ, ಬೆಲ್ಲ, ನೆನೆಸಿರುವಂಥ ಅಕ್ಕಿ, ಬ್ಯಾಡ್ಗಿ ಮೆಣಸು, ಉದ್ದಿನಬೇಳೆ ಹಾಗೂ ಇಂಗು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಹೀರೆಕಾಯಿ ದೋಸೆಗೆ ಬೇಕಾಗಿರುವಂಥದ್ದು. ಹಾಗಾದರೆ ಶುರು ಮಾಡೋಣ ಅಲ್ಲ? ಈಗ ಏನು ಮಾಡೋದು ಅಂದರೆ, ಈ ಹೀರೆಕಾಯಿ ದೋಸೆಗೆ ಫಸ್ಟು ಒಂದು ಮಸಾಲವನ್ನು ರೆಡಿ ಮಾಡ್ಕೋಬೇಕು. ನೀವೆಲ್ಲರೂ ರೆಗ್ಯುಲರ್ ಆಗಿ ದೋಸೆ ಅಂದರೆ ಏನೋ ಇರುತ್ತೆ, ಇದೇನಿದು ತರಕಾರಿ ತೊಗೊಂಡಿದ್ದಾಳೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಇದಕ್ಕೆ ನಾನೊಂದು ಮಸಾಲೆ ಮಾಡ್ತೀನಿ. ಸೊ ಫಸ್ಟು ಒಲೆ ಹಚ್ಕೊಂಡ್ಬಿಡೋಣ. ಒಲೆ ಹಚ್ಕೊಂಡಿದ್ದಾಯ್ತು. ಸ್ವಲ್ಪ ಎಣ್ಣೆ ಹಾಕೋಣ. ಅದಕ್ಕೊಂದು ಹಿಟ್ಟು ರೆಡಿ ಮಾಡ್ಕೊಳ್ಬೇಕು ಹೀರೆಕಾಯಿ ದೋಸೆಗೆ. ಇದು ಎಲ್ಲಿ ಮಾಡ್ತಾರೆ ಅಂದರೆ, ನಿಮಗೆ ದಕ್ಷಿಣ ಕನ್ನಡ ಅಥವಾ ಉಡುಪಿಯಲ್ಲಿ ಹೋದರೆ ಈ ದೋಸೆ ಕೆಲವರು ಮನೇಲಿ ಮಾತ್ರ ಮಾಡ್ತಾರೆ ಅಂತ ಇನ್ನೂ ಅಷ್ಟೊಂದು ಪ್ರಸಿದ್ಧಿ ಆಗಿಲ್ಲ. ಹಾಗಾಗಿ ಇವತ್ತು ಖಾನಾವಳಿಯಲ್ಲಿ ನಾನು ಇದನ್ನು ಮಾಡ್ತಾ ಇದ್ದೀನಿ. ಸೊ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಒಂದು ಸ್ಪೂನ್ ತಗೊಂಡು ಫಸ್ಟ್ ಏನು ಮಾಡೋದು ಅಂದರೆ, ಫಸ್ಟು ಮೆಂತೆ ಹಾಕ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಮೆಂತೆ. ಮೆಂತೆ ಸ್ವಲ್ಪ ಹುರಿಲಿ, ಯಾಕಂದರೆ ಮೆಂತೆ ಸ್ವಲ್ಪ ಜಾಸ್ತಿ ಹುರಿಬೇಕು ಫಸ್ಟು. ಆದ್ದರಿಂದ ಮೆಂತೆನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಿಮ್ಮಲ್ಲೇ ಹುರಿಯೋಣ, ಯಾಕಂದರೆ ಯಾವಾಗಲೂ ನಾವು ಮಸಾಲೆ ಹುರಿಯುವಾಗ ಸಿಮ್ಮಲ್ಲೇ ಹುರಿಬೇಕು, ಇಲ್ಲಾಂದರೆ ಕರಟೋಗ್ಬಿಡುತ್ತೆ, ನಾವು ಕಷ್ಟಪಟ್ಟು ಮಾಡಿದ ಅಡುಗೆ ರುಚಿ ಇರಲ್ಲ. ಈಗ ಏನು ಮಾಡೋದು ಅಂದರೆ ಉದ್ದಿನ ಬೇಳೆ. ಸೊ ಉದ್ದಿನ ಬೇಳೆನ ಇದು ಒಂದು ಸ್ಪೂನ್ ತೊಗೊಂಡ್ರೆ ಉದ್ದಿನ ಬೇಳೆ ಜಾಸ್ತಿ ತೊಗೋಬೇಕು. ಒಂದು 2 ಸ್ಪೂನು ಉದ್ದಿನ ಬೇಳೆ ಹಾಕೋತೀನಿ. ಉದ್ದಿನ ಬೇಳೆ ಸ್ವಲ್ಪ ಗಮ್ ಅನ್ನುವರೆಗೆ ಹುರಿಬೇಕು. ನೀವೆಲ್ಲ ಕೇಳಿರ್ಬೋದು, ದಕ್ಷಿಣ ಕನ್ನಡ ಅಥವಾ ಉಡುಪಿಯಲ್ಲೆಲ್ಲ ಪತ್ರೊಡೆ ಅಂತ ಮಾಡ್ತಾರೆ. ಪತ್ರೊಡೆಗೆ ಹಾಕುವಂಥ ಸಾಮಗ್ರಿಗಳು ಇದೇನೆ. ಸೊ ಹಾಗಾಗಿ ನೀವು ಈ ಸಾಮಗ್ರಿಗಳನ್ನು ನೀವು ಕಲ್ತ್ರೆ ನೀವು ಮನೇಲಿ ಪತ್ರೊಡೆನೂ ಮಾಡ್ಕೋಬೋದು. ಈಗೇನು ಮಾಡೋದು, ಒಂದು ಸ್ಪೂನ್ನಷ್ಟು ಧನಿಯಾ ಹಾಕೋಣ. ಒಂದು ಸ್ಪೂನಷ್ಟು ಧನಿಯಾ. ನೋಡಿ ಗಮ್ ಅಂತ ಪರಿಮಳ ಬರ್ತಾ ಇದೆ. ಧನಿಯಾ ಹಾಕಿದ್ಮೇಲೆ ಧನಿಯಾನ ಯಾವತ್ತಿದ್ರೂ ಜಾಸ್ತಿ ಹುರಿಬಾರ್ದು, ಅದಕ್ಕೆ ನಾನು ಅದನ್ನು ಲಾಸ್ಟಲ್ಲಿ ತಗೊಂಡೆ. ಈಗೇನು ಮಾಡ್ಬೋದು ಅಂದರೆ, ಮೂರನೇ ಸಲ ನಾನು ಧನಿಯಾ ತಗೊಂಡ್ಮೇಲೆ ಜೀರಿಗೆನೂ ಅಷ್ಟೇ, ಅರ್ಧ ಸ್ಪೂನ್ ಜೀರಿಗೆ ಸಾಕು. ಇದನ್ನು ಕೂಡ ತುಂಬ ಹುರಿಬಾರ್ದು. ಆ ಜೀರಿಗೆ ಪರಿಮಳ ಬರಬೇಕು ಅಂದರೆ ಮೈಲ್ಡಾಗೆ ಆಗಬೇಕು. ನೋಡಿ ಎಲ್ಲದೂ ಒಂಥರ ಹೊಂಬಣ್ಣಕ್ಕೆ ಬರ್ತಾ ಇದೆ. ಸೊ ಈಗೇನು ಮಾಡೋಣ, ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನೂ ನಾನು ಹಾಕಬೇಕು. ಯಾಕೆ ಆಫ್ ಮಾಡಿಕೊಂಡೆ ಅಂದರೆ, ಇದನ್ನು ಹಾಗೆ ಇಟ್ಕೊಂಡ್ರೆ ಕರಟೋಗ್ಬಿಡುತ್ತೆ. ಹಾಗಾಗಿ ಇನ್ನು ನಮಗೆ ಎಷ್ಟು ಬೇಕೋ, ಈಗ ಒಂದು ಬೌಲಿನಷ್ಟು ಹೀರೆಕಾಯಿ ತೊಗೊಂಡಿದ್ದೀನಿ, ಅದನ್ನು ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬ್ಯಾಡ್ಗಿ ಮೆಣಸು ತೊಗೊತೀನಿ, ಕಲರ್ ಚೆನ್ನಾಗಿ ಬರುತ್ತೆ. ಖಾರ ಬೇಕಾದವರು ಗುಂಟೂರು ಮೆಣಸನ್ನು ತೊಗೋಬೋದು. ಆಮೇಲೆ ನಾನು ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ, ಹೋಳು ನೋಡಿಕೊಂಡು ನೀವು ಮೆಣಸಿನ್ಕಾಯಿ ಹಾಕಬೇಕು, ಹಿಂಗೆ ಹಾಕಬೇಕು ಇದಕ್ಕೆ. ಈ ದಕ್ಷಿಣ ಕನ್ನಡದಲ್ಲಿ ಉಡುಪಿಯಲ್ಲೆಲ್ಲ ಇಂಗು ತುಂಬ ಉಪಯೋಗಿಸ್ತಾರೆ, ಅದಕ್ಕೊಂದು ಒಳ್ಳೆ ಫ್ಲೇವರ್ ಬರುತ್ತೆ ಇಂಗಿಗೆ. ಸೊ ಇದಿಷ್ಟು ಮಸಾಲೆ ಆಯಿತು. ಈ ಮಸಾಲೆ ರೆಡಿ ಇದೆ. ಆಮೇಲೆ ನಾವೇನು ಮಾಡಬೇಕು ಅಂದರೆ ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ. ಸೊ ಈ ಮೆಣಸು ಹಾಕಿರೋದು ಎಲ್ಲ ಗಮ್ ಅಂತ ಪರಿಮಳ ಆಲ್ರೆಡಿ ನಮಗೆ ಮೂಗಿಗೆ ಬರ್ತಾ ಇದೆ ನನಗೆ. ಈಗ ಏನು ಮಾಡಬೇಕು ಅಂದರೆ ಅಕ್ಕಿನ ನಾನು ನೆನೆಸ್ಕೊಂಡಿದ್ದೀನಿ. ನೀವು ಯಾವುದೇ ಅಕ್ಕಿ ಆದರೂ ತೊಗೋಬೋದು, ದೋಸೆ ಅಕ್ಕಿನೋ ಅಥವಾ ಇಡ್ಲಿ ಅಕ್ಕಿನೋ ಅಥವಾ ರೆಗ್ಯುಲರಾಗಿ ಅನ್ನ ಮಾಡುವಂಥ ಅಕ್ಕಿನೂ ತೊಗೊಳ್ಬೋದು. ಒಂದು ಬೌಲ್ ತೊಗೊಂಡಿದ್ದೀನಿ, ಅದನ್ನು ಮಿಕ್ಸಿ ಜಾರ್ಗೆ ನೆನೆಸಿರುವಂಥ ಅಕ್ಕಿನ ಹಾಕ್ಕೊಳ್ಳೋಣ. ಸ್ವಲ್ಪ ಕಡಿಮೆನೇ ಹಾಕ್ತೀನಿ ನಾನು, ಏಕೆಂದರೆ ಹೋಳು ಜಾಸ್ತಿ ಇಲ್ಲ. ಒಂದು ಮುಕ್ಕಾಲು ಬೌಲ್ ತೊಗೊಂಡೆ. ಹಾಗೆ ಒಂದು ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿ ತೊಗೋಬೇಕು. ಇದೇನು ಅಂದರೆ ತೆಂಗಿನಕಾಯಿ ಎಷ್ಟು ಹಾಕಿದ್ರೂ ಚೆನ್ನಾಗೇ ಬರುತ್ತೆ, ಸ್ಮೂತಾಗೇ ಆಗುತ್ತೆ. ಹಾಗಾಗಿ ಒಂದು ಬೌಲಷ್ಟು ತೆಂಗಿನಕಾಯಿ ತಗೊಂಡೆ. ತೆಂಗಿನಕಾಯಿ ಆರೋಗ್ಯಕ್ಕೆ ಒಳ್ಳೆಯದು. ಕೆಲವ್ರಿಗಿರುತ್ತೆ ತೆಂಗಿನಕಾಯಿ ಜಾಸ್ತಿ ತಿನ್ನಬಾರ್ದು ಅಂತ, ಅದೆಲ್ಲ ಏನೂ ಇಲ್ಲ, ಚೆನ್ನಾಗಿ ತೆಂಗಿನಕಾಯಿ ಹಾಕ್ಕೊಂಡು ತಿನ್ನೋಣ. ಈಗ ತೆಂಗಿನಕಾಯಿ ಆಯಿತು, ಮತ್ತು ಸ್ವಲ್ಪ ಬೆಲ್ಲ. ಸೊ ಈ ಉಡುಪಿ ಕಡೆ ಎಲ್ಲ ನಾನು ಇದು ಆವಾಗಲೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ದಕ್ಷಿಣ ಕನ್ನಡದಲ್ಲೆಲ್ಲ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೋದು. ಸೊ ಬೆಲ್ಲ ಇದ್ದರೆ ಒಂಚೂರು ಸಿಹಿ ಸಿಹಿ ಚೆನ್ನಾಗಾಗತ್ತೆ. ಬೆಲ್ಲ ಹಾಕ್ಕೊಂಡೆ. ಮತ್ತು ಹುಣಸೆ ರಸ, ಹುಣಸೆ ಹಣ್ಣು ಹಾಕೋಬೋದು. ಇದು ಆಲ್ರೆಡಿ ನೆನೆಸಿಟ್ಬಿಟ್ಟಿದ್ದೀನಿ. ಸೊ ಎಷ್ಟು ಬೇಕೋ ಅಷ್ಟು ಹುಣಸೆ ರಸ ಹಾಕ್ಕೊಳ್ಳೋಣ. ಸೊ ಎಲ್ಲ ಹಾಕಿದ್ದೀವಿ. ಮತ್ತು ಈ ಮಸಾಲೆ ಹುರಿದಿಟ್ಟಿದ್ದೀನಲ್ಲ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಓಕೆ, ಸೊ ಈ ಮಿಕ್ಸಿ ಜಾರಿಗೆ ನಾನು ತಗೊಂಡಿರುವ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಾಗಿದೆ. ಉಪ್ಪು ಮಾತ್ರ ಹಾಕಿಲ್ಲ ನಾನು. ಉಪ್ಪು ಯಾವಾಗಲೂ ಏನು ಮಾಡೋದು ಅಂದರೆ ಈ ಹಿಟ್ಟು ನೋಡಿಕೊಂಡು ಉಪ್ಪು ಲಾಸ್ಟಿಗೆ ಹಾಕೋದು. ಈಗ ಮಸಾಲೆ ರುಬ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಇವಾಗ ಈ ಥರ ಮಸಾಲೆ ಆಗತ್ತೆ. ಆಗಲೇ ಮಸಾಲೆನೇ ಒಳ್ಳೆ ಪರಿಮಳ ಬರ್ತಾ ಇದೆ. ಇದನ್ನು ನಾವೇನು ಮಾಡೋಣ, ಒಂದು ಬೌಲಿಗೆ ಹಾಕ್ಕೊಂಬಿಡೋಣ. ಏನು ಅಂದರೆ ಇದು ಚೆನ್ನಾಗಿ ನಾನೆಲ್ಲ ಮಸಾಲೆಗಳನ್ನು ಹುರ್ಕೊಂಡಿದ್ದೀನಲ್ವ, ಉದ್ದಿನಬೇಳೆ ಮತ್ತು ಮೆಣಸಿನ್ಕಾಯಿ, ಜೀರಿಗೆ ಎಲ್ಲ, ಹಾಗಾಗಿ ಒಳ್ಳೆ ಘಮ ಕೊಡುತ್ತದು. ಇನ್ನೊಂದು ಏನು ಅಂದರೆ ಇವಾಗ ಎಷ್ಟೋ ಜನಕ್ಕೆ ತುಂಬ ಬ್ಯುಸಿ ಇರ್ತಾರೆ ಮನೆಯಲ್ಲಿ, ನನಗೆ ಹುರಿಯೋದಕ್ಕೆ ಟೈಮ್ ಇಲ್ಲ ಅಂದರೆ ನಾನು ಏನೇನು ಹಾಕಿದ್ದೀನಲ್ವಾ ಇದನ್ನೆಲ್ಲ ಹಾಕ್ಕೊಂಬಿಡೋಣ. ಓಕೆ, ನಾನೇನೇನು ಹಾಕಿರೋದನ್ನು ನೀವು ಹಸಿಯಲ್ಲೂ ಮಾಡ್ಬೋದು. ಅಂದರೆ ಅದನ್ನು ಹುರಿಯೋದಕ್ಕೆ ಟೈಮ್ ಇಲ್ಲ ಅಂದರೆ ಕೊತ್ತಂಬರಿ, ಜೀರಿಗೆ ಮತ್ತು ಉದ್ದಿನಬೇಳೆ ಎಲ್ಲದನ್ನು ಹಸಿ ಹಾಕಿಬಿಟ್ಟು ಇದೇ ರೀತಿ ಅಕ್ಕಿ ಮತ್ತು ತೆಂಗಿನಕಾಯಿಗೆ ಹಾಕ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಕೊಂಬಿಡ್ಬೋದು, ಅದು ಕೂಡ ಮಾಡ್ಬೋದು. ಈಗ ನಾನು ಇದನ್ನು ಹೀರೆಕಾಯಿನ ಏನು ಮಾಡಿದ್ದೀನಿ ಅಂದರೆ ಚೆನ್ನಾಗಿ ಸ್ವಲ್ಪ ಮಾತ್ರ ನಿಮಗೆ ಸ್ವಲ್ಪ ಶಾರ್ಪ್ ಇರುತ್ತಲ್ಲ ಅದನ್ನು ಮಾತ್ರ ತೆಗೆದು ಸ್ವಲ್ಪ ಸಿಪ್ಪೆ ಇಟ್ಕೊಂಡಿದ್ದೀನಿ. ಸಿಪ್ಪೆ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದನ್ನು ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನೇನು ಮಾಡೋಣ ಅಂದರೆ ಒಂದು ದೋಸೆಯ ಒಂದು ಕನ್ಸಿಸ್ಟೆನ್ಸಿ, ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ನಾವು ಮಾಡ್ಕೋಬೇಕು. ಯಾಕಂದರೆ ಇದು ಸ್ವಲ್ಪ ಗಟ್ಟಿ ಇದೆ, ಸ್ವಲ್ಪ ನೀರು ಹಾಕೋಣ. ಈಗ ಈ ಹೀರೆಕಾಯಿ ಹೆಚ್ಚಿನವರು ಮಾಡ್ತಾರೆ, ಆದರೆ ಸಾಮಾನ್ಯವಾಗಿ ತುಂಬ ಬಳಸಲ್ಲ ಹೀರೆಕಾಯಿನ. ಹೀರೆಕಾಯಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಯಾಕಂದರೆ ಅದರಲ್ಲಿ ವಿಟಮಿನ್ ಎ ಇದೆ, ವಿಟಮಿನ್ ಸಿ ಇದೆ, ಮತ್ತು ಅದರಲ್ಲಿ ನೀವು ನೋಡಿರ್ಬೋದು ಅದರಲ್ಲಿ ನಾರಿನಂಶ ತುಂಬ ಇರುತ್ತೆ. ಹೀರೆಕಾಯಿ ನಾರಿನಂಶ ತುಂಬ ಇರೋದ್ರಿಂದ ಡಯಟ್ರಿ ಫೈಬರ್ ಅಂತ ಹೇಳ್ತಾರೆ, ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮಗೇನಾದರೂ ಡೈಜೆಷನ್ ತೊಂದರೆ ಇದ್ದರೆ ಅದು ಒಳ್ಳೆಯದು. ಹಾಗೆ ವಿಟಮಿನ್ ಎ ಇರೋದ್ರಿಂದ ಅದು ನಮಗೆ ಸ್ಕಿನ್ನಿಗೆ ಒಳ್ಳೆಯದು. ನಮಗೆ ಆಮೇಲೆ ಇದೇನೆಂದರೆ ರೋಗ ನಿರೋಧಕ ಶಕ್ತಿ ಅಂತ. ಆಮೇಲೆ ಇನ್ನೊಂದು ಇದು ಬಹಳ ಇಂಪಾರ್ಟೆಂಟು, ಯಾಕಂದರೆ ಈಗೆಲ್ರಿಗೂ ಸ್ವಲ್ಪ ಏನದು ಕಾನ್ಷಿಯಸ್ ಆಗಿರ್ತಾರೆ, ಡಯಟ್ ಮಾಡಬೇಕು. ಆದರೆ ತುಂಬ ಏನಂದರೆ ಆದರೆ ತಿನ್ನೋದೇ ನಮಗೆ ಇರೋಕ್ಕಾಗಲ್ಲ, ಚೆನ್ನಾಗಿ ತಿನ್ನಬೇಕು, ಸ್ವಲ್ಪ ಡಯಟ್ ಅಂದರೆ ಸ್ಲಿಮ್ ಆಗಿರಬೇಕು ಅಂದವರು ಹೀರೆಕಾಯಿನ ಖಂಡಿತ ನೀವು ಸೇವನೆ ಮಾಡಿ. ಯಾಕಂದರೆ ಇದರಲ್ಲಿ ಕ್ಯಾಲೋರೀಸ್ ತುಂಬ ಕಡಿಮೆ ಇರುತ್ತೆ. ನಾವು ಒಂದು ಬೌಲ್ ತಿಂದ್ರೂ ತುಂಬ ಕ್ಯಾಲೋರೀಸ್ ದೇಹಕ್ಕೆ ಹೋಗಲ್ಲ. ಆದ್ದರಿಂದ ನೀವು ಹೀರೆಕಾಯಿನ ಆರಾಮದಲ್ಲಿ ಟೆನ್ಷನ್ ಇಲ್ಲದೆ ನೀವು ಸೇವನೆ ಮಾಡ್ಬೋದು. ಇದಿವಾಗ ಇನ್ನೊಂಚೂರು ನೀರು ಹಾಕ್ಕೊತೀನಿ ಸ್ವಲ್ಪ, ಆದರೆ ತುಂಬ ನೀರು ಮಾಡ್ಕೋಬೇಡಿ ದೋಸೆ ಮಾಡೋದಕ್ಕೆ. ಓಕೆ, ಇಷ್ಟು ಸಾಕು, ಈ ಕನ್ಸಿಸ್ಟೆನ್ಸಿ ಇರಲಿ. ಈಗ ಏನು ಮಾಡೋದು ಅಂದರೆ ಇದು ಹಿಟ್ಟು ರೆಡಿ ಇದೆ. ನಾನು ಉಪ್ಪು ಮಾತ್ರ ಹಾಕಿಲ್ಲ. ನಾನು ಯಾವಾಗಲೂ ಮಿಕ್ಸಿಗೆ ಉಪ್ಪು ಹಾಕಲ್ಲ, ಯಾಕಂದರೆ ಒಂದೊಂದು ಸತಿ ಮಿಕ್ಸಿಗೆ ಹಾಕಿದಾಗ ಒಂದು ಕ್ವಾಂಟಿಟಿ ಇರುತ್ತೆ, ಅದು ಬಂದ ಮೇಲೆ ಹಿಟ್ಟು ಬೇರೆ ಕ್ವಾಂಟಿಟಿ ಆಗಿರುತ್ತೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಓಕೆ, ಇಷ್ಟು ಸಾಕು. ಓಕೆ, ಈಗ ಏನು ಮಾಡೋದು, ದೋಸೆ ಮಾಡೋದಕ್ಕೆ ಏನು ಮಾಡಬೇಕು, ನಾನು ಹೆಂಚನ್ನು ಇಡಬೇಕು, ಅದಕ್ಕೆ ಒಲೆ ಹಚ್ಚಬೇಕು. ಸೊ ಒಲೆ ಕಾಯೋದಕ್ಕೆ ಇಟ್ಕೊಂಡ್ಬಿಡೋಣ. ಮತ್ತು ನಾನಿವಾಗ ಅವಾಗ ಹೇಳಿದೆ ನಿಮಗೆ, ಇದರಿಂದ ಇದೇ ಹಿಟ್ಟಲ್ಲಿ ಪತ್ರೊಡೆ ಮಾಡ್ಬೋದು ಅಂತ.
ನಿಮಗೆಲ್ಲ ಕೇಳಿರ್ಬೋದು, ಪತ್ರೊಡೆ ಅಂದರೆ ಎಲ್ರಿಗೂ ಏನೋ ತುಂಬ ಕಷ್ಟ ಅಂತ ಯೂಶ್ವಲ್ ಆಗಿ ಮಾಡಲ್ಲ. ಆದರೆ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಪತ್ರೊಡೆ ಮಾಡ್ತಾರೆ. ಇದನ್ನ ಏನು ಮಾಡಬೇಕು ಅಂದರೆ, ಪತ್ರೊಡೆ ಮಾಡೋದು ಕೆಸುವಿನ ಎಲೆ ಅಂತ. ಆ ಕೆಸುವಿನ ಎಲೆ ತಗೊಂಡು ಅದ್ರ ಹಿಂದೆ ಚೆನ್ನಾಗಿ ತೊಳೆದು ಹಿಂಭಾಗಕ್ಕೆ ನೀವು ಇದೇ ಹಿಟ್ಟನ್ನು, ಅದಕ್ಕೆ ಬೇರೆ ಏನೂ ಹಾಕಲ್ಲ, ಸ್ವಲ್ಪ ಕೆಸುವಿನ ಎಲೆ ತೋರಿಸೋದ್ರಿಂದ ಅವ್ರೇನು ಮಾಡ್ತಾರೆ ಅಂದರೆ ಇದೇ ಹಿಟ್ಟನ್ನು ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕಿ ಇದೇ ಹಿಟ್ಟನ್ನು ಎಲೆಗೆ ಸವರಿ ಆಮೇಲೆ ಅದನ್ನು ಫೋಲ್ಡ್ ಮಾಡಿ ಒಲೆ ಮೇಲೆ ಇಟ್ಟು ಅಂದರೆ ಬೇಯಿಸ್ತೀವಿ. ಅದೇ ಪತ್ರೊಡೆ. ಇದೇ ಹಿಟ್ಟು ನೀವು ಇದನ್ನು ನೆನಪಲ್ಲಿ ಇಟ್ಕೊಂಡ್ರೆ ನೀವು ಈಸಿಯಾಗಿ ಮನೇಲಿ ಪತ್ರೊಡೆ ಮಾಡಬಹುದು. ಸೊ ಈಗ ಇದು ರೆಡಿ ಇದೆ. ಇದು ಸ್ವಲ್ಪ ಕಾಯಬೇಕು. ಸ್ವಲ್ಪ ಎಣ್ಣೆ ತಗೊಳ್ಳೋಣ. ಸ್ವಲ್ಪ ಬಿಸಿ ಆಗ್ತಾ ಇದೆ. ಓಕೆ, ಸ್ವಲ್ಪ ಸಿಮ್ ಮಾಡ್ಕೊತೀನಿ. ಓಕೆ, ಹಿಟ್ಟು ಪರ್ಫೆಕ್ಟ್ ಆಗಿದೆ. ಈಗ ಹೇಗಪ್ಪ ಇದು ದೋಸೆ ಇದು ಅಂದರೆ, ನೀವೆಲ್ಲ ಈ ಬೋಂಡ ಮಾಡಿರ್ತಾರೆ, ಎಣ್ಗಾಯಿ ಮಾಡಿರ್ತಾರೆ. ಆದರೆ ನಾನು ಯಾಕೆ ದೋಸೆ ಮಾಡಿದೆ ಅಂದರೆ ಇದರಲ್ಲಿ ಎಣ್ಣೆ ಸ್ವಲ್ಪ ಕಡಿಮೆ, ಆದರೆ ಬೋಂಡದಷ್ಟೇ ಎಣ್ಗಾಯಷ್ಟೇ ರುಚಿ ಬರುತ್ತೆ. ಸೊ ಈ ಥರ ನಾವು ಹಾಕ್ಕೊಂಡು ಹೋಗ್ತೀವಿ. ಸೊ ಎಲ್ಲ ಹೀರೆಕಾಯಿ ಹೋಳುಗಳನ್ನು ಅದ್ಬಿಟ್ಟು ಹಿಟ್ಟು ಅದಕ್ಕೆ ಎರಡೂ ಸೈಡು ಚೆನ್ನಾಗಿ ಆಗಬೇಕು. ನಿಮಗೆ ಚೆನ್ನಾಗಿ ದೊಡ್ಡ ದೊಡ್ಡ ಹೀರೆಕಾಯಿ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಯಾಕಂದರೆ ಅಗ್ಲಗ್ಲ ಬರುತ್ತಲ್ಲ ದೊಡ್ಡ ದೊಡ್ಡದಾಗಿ. ಸೊ ಹಾಗಾಗಿ ನೀವು ಡೀಪ್ ಫ್ರೈ ಮಾಡಿಕೊಂಡು ಎಣ್ಣೆಲಿ ಹಾಕ್ಕೊಂಡು ತಿನ್ನೋದ್ಕಿಂತ ಇದಕ್ಕೆ ನಾನು ಶಾಲೋ ಫ್ರೈನೂ ಮಾಡಲ್ಲ, ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕ್ಕೊತೀನಿ. ಸೊ ಚೆನ್ನಾಗಿ ಹೀರೆಕಾಯಿನೂ ತಿನ್ಬೋದು, ಅದರಲ್ಲಿ ಸಿಗುವ ನ್ಯೂಟ್ರಿಷಿಯಸ್ ಏನದು ಒಳ್ಳೆಯ ಅಂಶ ಕೂಡ ನಿಮ್ಮ ದೇಹಕ್ಕೆ ಹೋಗುತ್ತೆ. ಸ್ವಲ್ಪ ಸಿಮ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಪ್ರತಿಯೊಂದು ಹೋಳಿಗೂ ಹಾಕ್ಕೊಂಡು ಹೋಗಬೇಕು. ಈ ದೋಸೆನ ನಾವು ಯಾವಾಗಲೂ ದೋಸೆ ಇಡ್ಲಿ ಅಂತ ಮಾಡ್ತೀವಿ, ತರಕಾರಿ ಸ್ವಲ್ಪ ಕಡಿಮೆನೇ ತಿಂತೀವಿ ಬೆಳಿಗ್ಗೆ, ಎಸ್ಪೆಷಲಿ ಬ್ರೇಕ್ಫಾಸ್ಟಿಗೆ. ನಾವೇನು ಮಾಡ್ತೀವಿ, ಬೆಳಿಗ್ಗೆ ದೋಸೆ ಇಡ್ಲಿ ಮಾಡ್ಕೊತೀವಿ, ಚಟ್ನಿ ಮಾಡಿಬಿಡ್ತೀವಿ. ಈ ದೋಸೆಗೆ ನೀವು ಚಟ್ನಿ ಮಾಡುವ ಅವಶ್ಯಕತೆನೇ ಇಲ್ಲ, ಮತ್ತು ತರಕಾರಿ ಸೇವನೆನೂ ಆಗತ್ತೆ, ಮಕ್ಕಳಿಗೆ ಬಾಕ್ಸಿಗೆ ಕೊಡ್ಬೋದು. ಸೊ ಈ ಥರ ಮಾಡಿಕೊಂಡು, ಸೊ ನನಗನ್ಸುತ್ತೆ ಇದು ಸಾಕು, ಇಷ್ಟು ಮಾಡೋಣ. ಬೇಕಾದರೆ ಚೆನ್ನಾಗಿ ಜಾಸ್ತಿನೂ ಹಾಕೋಬೋದು. ಇದಿಷ್ಟು ಮಾಡೋಣ. ಸ್ವಲ್ಪ ಎಣ್ಣೆ ಹಾಕೋಣ. ಸ್ವಲ್ಪ ಎಣ್ಣೆ ಹಾಕಿ ನಿಮ್ಗೆ ಎಷ್ಟು ಬೇಕೋ ಹಾಕಿದ್ರಾಯ್ತು. ಚೆನ್ನಾಗಿ ಬೇಯಬೇಕದು. ಬೇಕಾದರೆ ನಿಮಗೆ ಬೇಗ ಆಗಬೇಕು ಅಂದರೆ ಅದನ್ನು ಮುಚ್ಚಿಡ್ಬೋದು, ಬೇಡ ಸ್ವಲ್ಪ ಟೈಮ್ ಇದೆ ಅಂದರೆ ಹಾಗೇನೂ ಮಾಡ್ಬೋದು, ಬೇರೆ ಏನಾದರೂ ಕೆಲಸ ಮಾಡ್ಕೋಬೋದು. ಇದಿವಾಗ ಚೆನ್ನಾಗಿ ಬೇಯಬೇಕು, ಯಾಕಂದರೆ ಹಸಿ ಹೀರೆಕಾಯಿ ಹಾಕಿರೋದ್ರಿಂದ ಚೆನ್ನಾಗಿ ಇದು ಬೇಯಬೇಕು. ಒಂದು 2-3 ನಿಮಿಷ ನಾವು ಕಾಯಬೇಕಾಗತ್ತೆ. ಈಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡು ಬೇಯಿಸೋದಕ್ಕೆ ತಿರುಗಿಸ್ಕೊಂಬಿಡೋಣ. ನೋಡಿ ಈ ಥರ.
ಸೊ ಸ್ವಲ್ಪ ಕ್ರಿಸ್ಪಿ ಆಗಿದೆ. ಅಕಸ್ಮಾತು ಯಾರಿಗಾದ್ರೂ ಇದು ಕ್ರಿಸ್ಪಿನೆಸ್ ಬೇಡ ಅಂದರೂ ಸ್ವಲ್ಪ ಇನ್ನೂ ಒಂಚೂರು ಕಡಿಮೆನೇ ಬೇಯಿಸ್ಕೋಬೋದು. ನನಗೆ ಅದು ಒಂದು ಸ್ವಲ್ಪ ಕ್ರಿಸ್ಪಿ ಕ್ರಂಚಿ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಜಾಸ್ತಿ ಬೇಯಿಸಿದೆ. ಈ ಥರನೇ ಮಾಡ್ಕೊಳ್ಳೋದು. ಅಕಸ್ಮಾತ್ ನಿಮಗೆ ಫಸ್ಟ್ ಟೈಮ್ ಮಾಡುವಾಗ ಒಂದೆರಡು ಹೀರೆಕಾಯಿ ಉಲ್ಟಾ ಆಗಲಿಲ್ಲ ಅಂದರೂ ಬೇಜಾರು ಮಾಡಬೇಡಿ. ಒಂದು ಅರ್ಧ ಬಂದು ಅರ್ಧ ಮಾಡಿದ್ರೆ ಇನ್ನೊಂದೆರಡು ಸತಿ ಹಿಂಗೆ ಹಿಂಗೆ ಹಾಕ್ಕೊಳ್ಳಿ, ನೀಟಾಗುತ್ತೆ. ಸೊ ಇನ್ನೊಂದು ಒಂದು ನಿಮಿಷ ಅದನ್ನು ಬೇಯಿಸ್ಬೇಕು. ಓಕೆ, ಇದು ಆಗಿದೆ ಅಂತ ಅನಿಸುತ್ತೆ. ಒಂದು ಕೆಲಸ ಮಾಡ್ತೀನಿ, ಆಫ್ ಮಾಡ್ಕೊಂಬಿಡೋಣ. ಒಂದು ಪ್ಲೇಟಲ್ಲಿ ತೆಗೆದ್ಬಿಟ್ರೆ ಆಯಿತು. ಓಕೆ, ಸೊ ಹೀರೆಕಾಯಿ ದೋಸೆ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಘಮ ಘಮ ಅಂತೂ ಪರಿಮಳ ಚೆನ್ನಾಗಿ ಬರ್ತಾ ಇದೆ. ಆ ಮಸಾಲೆದು ಹೀರೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದೇ ಹಿಟ್ಟಲ್ಲಿ ಸೊಪ್ಪಿನ ರೊಟ್ಟಿ ಮಾಡ್ತೀನಿ. ಈಗ ನೀವು ನಿಮಗೆ ಯಾವ ಸೊಪ್ಪು ಸಿಗುತ್ತೋ ಅದನ್ನು ತಗೋಬೋದು. ನಾನೀಗ ಇದಕ್ಕೆ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಇದೇ ಹಿಟ್ಟು ನಾನು ಅವಾಗ ನಿಮಗೆ ಹೀರೆಕಾಯಿ ದೋಸೆಗೆ ಯಾವ ಹಿಟ್ಟು ತೊಗೊಂಡೋ ಅದೇ ಹಿಟ್ಟಿದೆ ಇಲ್ಲಿ. ಸೊ ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಈ ಹಿಟ್ಟಿಗೆ ಹಾಕ್ಬಿಡೋಣ. ಇದನ್ನು ಯೂಶಲಿ ಪತ್ರೊಡೆ ಅಂತ ಅವಾಗ ಹೇಳಿದ್ನಲ್ಲ, ಒಂದು ಪತ್ರೊಡೆ ಎಲೆಗೆ ಹಚ್ಬೋದು, ಅಥವಾ ಅದು ಮಾಡೋದಕ್ಕಾಗಲ್ಲ ಅಂದರೆ ನೀವು ಕೆಸುವಿನ ಎಲೆ ನಿಮಗೆ ಇಲ್ಲೆಲ್ಲ ಬೆಂಗಳೂರಲ್ಲಿ ಅಂದರೆ ಮಂಗಳೂರು ಸ್ಟೋರ್ಸಲ್ಲಿ ಸಿಗುತ್ತೆ, ಅಲ್ಲಿ ತಗೊಂಡು ಕೆಸುವಿನ ಎಲೆನ ಕಟ್ ಮಾಡಿ ಇದೇ ರೀತಿ ಇದೇ ಹಿಟ್ಟಿಗೆ ಹೀಗೆ ಕಟ್ ಮಾಡಿ ಹಾಕಿದ್ರೆ ನೀವು ಅದರಲ್ಲಿ ಪತ್ರೊಡೆ ಸಹ ಮಾಡ್ಬೋದು. ಸೊ ಅದ್ರ ಬದಲು ನಾನೇನು ಮಾಡಿದ್ದೀನಿ ಅಂದರೆ ಪಾಲಕ್ ಸೊಪ್ಪನ್ನು ತಗೊಂಡಿದ್ದೀನಿ. ಕೆಸುವಿನ ಎಲೆ ಸಿಕ್ಕಿದ್ರೆ ಇದನ್ನು ನೀವು ಇಡ್ಲಿ ಅಟ್ಟದಲ್ಲಿ ಇದೇ ಹಿಟ್ಟನ್ನು ಸ್ವಲ್ಪ ಗಟ್ಟಿ ಮಾಡಿಕೊಂಡು ಬೇಯಿಸ್ಕೊಂಡು ಅದನ್ನು ಪತ್ರೊಡೆ ಮಾಡ್ಬೋದು. ಸೊ ಇವಾಗ ನನಗೆ ಅಥವಾ ನಿಮಗೆ ನಿಮ್ಮ ಬೇರೆ ಯಾವುದಾದ್ರೂ ಸೊಪ್ಪು ಸಿಗ್ಬೋದು, ಹರವೆ ಸೊಪ್ಪಾಗ್ಬೋದು, ಅಥವಾ ನಿಮಗೆ ಬಸಳೆ ಸೊಪ್ಪು ಅಂತ ಸಿಗುತ್ತಲ್ಲ, ಆ ಬಸಳೆ ಸೊಪ್ಪಲ್ಲೂ ಈ ಥರ ರೊಟ್ಟಿ ಮಾಡ್ಕೊಳ್ಬೋದು. ಹಾಗೆ ಇದಕ್ಕೇನು ಜಾಸ್ತಿ ನೀವು ಕಷ್ಟಪಡಬೇಕಂತಿಲ್ಲ. ಇದೇ ಹಿಟ್ಟಿದ್ರೆ ಸ್ವಲ್ಪ ಹೀರೆಕಾಯಿ ದೋಸೆ ಮಾಡಿ ಮತ್ತು ಸೊಪ್ಪು ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಈ ಪಾಲಕ್ಕು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಲ್ಲಿ ವಿಟಮಿನ್ ಎ ಇದೆ, ವಿಟಮಿನ್ ಸಿ ಇದೆ, ಮೆಗ್ನೀಷಿಯಮ್ ಇದೆ, ಕ್ಯಾಲ್ಶಿಯಂ ಇದೆ, ಹಾಗೆ ಅವೆಲ್ಲ ಒಳ್ಳೊಳ್ಳೆ ಆರೋಗ್ಯಕ್ಕೆ ಬೇಕಾದ ಪದಾರ್ಥಗಳಿದೆ. ಹಾಗಾಗಿ ಯೋಚನೆ ಮಾಡದೆ ನೀವು ಸೊಪ್ಪು ಬಳಸ್ಬೋದು. ಸೊ ದೋಸೆ ಮಾಡೋದಕ್ಕೆ ನಾನು ಒಲೆ ಹಚ್ಕೋತೀನಿ. ಸೊ ಕಾವಲಿ ಇಡೋಣ, ಸ್ವಲ್ಪ ಬಿಸಿ ಆಗಲಿ, ಸ್ವಲ್ಪ ಎಣ್ಣೆ ತಗೊಳ್ಳೋಣ. ಆಮೇಲೆ ಇನ್ನೊಂದು ಇದ್ರದ್ದು ಬೆನಿಫಿಟ್ ಅಂದರೆ, ಈಗ ಬಾಣಂತಿಯರಿಗೆ, ಯೂಶ್ವಲಿ ಬಾಣಂತಿಯರಿಗೆ ನಾವು ಒಳ್ಳೊಳ್ಳೆ ಔಷಧ ಉಪಚಾರ ಎಲ್ಲ ಕೊಡ್ತೀವಿ. ಕೆಲವೊಂದು ಕಡೆ ತರಕಾರಿ ತಿನ್ನಬಾರ್ದು ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ಏನೂ ಮಾಡಬೇಡಿ. ಚೆನ್ನಾಗಿ ಪಾಲಕ್ ಸೊಪ್ಪಿದು ಪಲ್ಯ ಮಾಡಿಕೊಡಿ, ಬೇರೆ ಬೇರೆ ರೀತಿಯ ಸಾಂಬಾರು ಮಾಡಿಕೊಡಿ. ಇದರಿಂದ ಎದೆ ಹಾಲು ಜಾಸ್ತಿ ಆಗುತ್ತೆ, ಮಗುಗೂ ಒಳ್ಳೆಯದು, ತಾಯಿಗೂ ಒಳ್ಳೆಯದು. ಸೊ ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳೋಣ.
ಸೊಪ್ಪಿನ ರೊಟ್ಟಿ ಮಾಡೋದಕ್ಕೆ ಸ್ವಲ್ಪ ಬಿಸಿ ಆಗ್ತಾ ಇದೆ. ಸ್ವಲ್ಪ ಸಣ್ಣ ಉರಿಯಲ್ಲೇ ಇದನ್ನು ಬೇಯಿಸಬೇಕು, ಇಲ್ಲದಿದ್ರೆ ಬೇಗ ಅದು ಕರಟೋಗ್ಬಿಡುತ್ತೆ. ಈ ಥರ ಮಾಡೋಣ. ನಿಮಗೆ ಎಷ್ಟು ತೆಳುವಾಗಿ ಮಾಡ್ಬೋದು ಅಷ್ಟು ಮಾಡ್ಕೋಬೋದು. ಈ ಥರ ಮಾಡೋಣ. ಅವಾಗ ಏನಾಗುತ್ತೆ ಅಂದರೆ, ನಾನು ಅವಾಗ ಹೇಳ್ದಾಗೆ ಮಾಮೂಲಿ ದೋಸೆ ಇಡ್ಲಿ ತಿಂದು ತಿಂದು ಮಕ್ಕಳು ಹೇಳ್ತಾ ಇರ್ತಾರೆ, ಅಮ್ಮ ನನಗೆ ಬೇರೆ ಏನಾದರೂ ಮಾಡಿಕೊಡು, ಅಥವಾ ನಮಗೇನೆ ಬೇಜಾರಾಗುತ್ತೆ, ಇದೇನಿದು ಪ್ರತಿದಿನ ದೋಸೆ ತಿಂತೀವಿ. ಎಸ್ಪೆಷಲಿ ನಾವು ಸೌತ್ ಇಂಡಿಯನ್ಸು ಜಾಸ್ತಿ ಅದೇ ಮಾಡೋದು. ಆವಾಗ ನೀವು ಬೆಳಿಗ್ಗೆ ತಿಂಡಿಗೆ ಅಂತ ಈ ಥರ ಮಾಡ್ಕೋಬೋದು. ನೋಡಿ, ಈಗ ತಿಂಡಿಗೆ ಮಾಡಿದಾಗ ಸೊಪ್ಪು ಅದ್ರ ಜೊತೆ ನಮ್ಮ ದೇಹಕ್ಕೆ ಹೋಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಸೊ ಇದನ್ನು ಚೆನ್ನಾಗಿ ನಿಮಗೆ ಆದರೆ ಮುಚ್ಚಿ ಸಹ ಬೇಯಿಸ್ಬೋದು ಅಥವಾ ಹೀಗೇನೂ ಬೇಯಿಸ್ಬೋದು. ಇದು ಹಸಿ ಸೊಪ್ಪು ಹಾಕಿರೋದ್ರಿಂದ 2 ನಿಮಿಷ ನಾವು ಕಾಯಬೇಕು, ಅದು ಚೆನ್ನಾಗಿ ಬೇಯಬೇಕು. ಈಗ ಒಂದು ಸೈಡು ಬೆಂದಿದೆ, ಇನ್ನೊಂದು ಸೈಡ್ ಹಾಕ್ಬಿಡೋಣ. ಇದೇನಂದರೆ ಸೊಪ್ಪು ಹಾಕಿರೋದಲ್ವ, ತುಂಬ ಮೆತ್ತಗಾಗಿರುತ್ತೆ, ಹಿಟ್ಟು ಕೂಡ ತುಂಬ ಸಾಫ್ಟ್ ಇದೆ, ತೆಂಗಿನಕಾಯಿ ಇರೋದು. ಹಿಂಗೆ ಹಾಕ್ಬಿಡೋಣ. ನೋಡಿ, ಚೆನ್ನಾಗಿ ಒಂದು ಹೊಂಬಣ್ಣ ಕಲರ್ ಬಂದಿದೆ. ಜಾಸ್ತಿ ರೋಸ್ಟು ಆಗಿಲ್ಲ, ಕಡಿಮೆ ಬೆಂದು ಇಲ್ಲ, ನೀಟಾಗಿ ಬೆಂದಿದೆ. ಇನ್ನೊಂದು ಸೈಡು ಕೂಡ ಸ್ವಲ್ಪ 1 ನಿಮಿಷ ಕಾಯಬೇಕು ಬೇಯೋದಕ್ಕೆ. ಈಗ ಇನ್ನೊಂದು ಸೈಡು ಬೆಂದಿದೆ ಅಂತ ಅನ್ನಿಸ್ತಾ ಇದೆ. ಆಫ್ ಮಾಡಿದ್ದೀನಿ, 1 ನಿಮಿಷ ಕಾದಿದ್ದೀನಿ. ಸೊ ಬೆಂದಿದೆ. ಇದನ್ನು ಒಂದು ತಟ್ಟೆಗೆ ತಗೊಂಡ್ಬಿಡೋಣ. ನೋಡಿ, ಚೆನ್ನಾಗಿ ನೀಟಾಗಿ ಆಗಿದೆ. ಅದು ಸಾಫ್ಟಾಗಿ ಕಾಣ್ತಾ ಇದೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಲ್ಲಿ ತೆಗೆಯುವಾಗ ಮೆಲ್ಲ ತೆಗೀರಿ. ಆಮೇಲೆ ಸಣ್ಣ ಸಣ್ಣ ರೊಟ್ಟಿನೇ ಮಾಡಿ. ದೊಡ್ಡ ರೊಟ್ಟಿ ಮಾಡಿದ್ರೆ ಏನಾಗುತ್ತೆ ಅಂದರೆ, ಈ ಹಿಟ್ಟು ಕೂಡ ಸ್ಮೂತ್ ಇರೋದ್ರಿಂದ ಸೊಪ್ಪು ತುಂಬ ಮೆತ್ತಗಾಗಿರುತ್ತೆ, ತೆಗೆಯುವಾಗ ಮುರಿದೋಗ್ಬೋದು. ಸೊ ಆವಾಗ ನೀವು ಟೆನ್ಷನ್ ಮಾಡಬೇಡಿ, ಚಿಕ್ಕ ಚಿಕ್ಕ ರೊಟ್ಟಿ ಮಾಡ್ಕೊಳ್ಳೋಣ. ಸೊ ಹೀರೆಕಾಯಿ ದೋಸೆ ಮತ್ತು ಸೊಪ್ಪಿನ ರೊಟ್ಟಿ ಎರಡೂ ರೆಡಿ ಇದೆ. ಸೊ ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ. ಸೊ ರುಚಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಫಸ್ಟು ನನ್ನ ಫೇವ್ರೆಟ್ ಹೀರೆಕಾಯಿ ದೋಸೆ. ಒಂದು ಹೀರೆಕಾಯಿ ತಗೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬೆಂದಿದೆ, ಸ್ವಲ್ಪ ತಣ್ಣಗಾಗಿದೆ, ಈಗ ತಿನ್ಬೋದು. ಹೀರೆಕಾಯಿ ದೋಸೆ ಇಮಿಡಿಯೇಟ್ ತಿನ್ನೋಕ್ಕಾಗಲ್ಲ, ಯಾಕಂದರೆ ಒಳಗೆ ಫುಲ್ಲು ಬಿಸಿ ಇರುತ್ತೆ ಹೀರೆಕಾಯಿ ಹೋಳೆಲ್ಲ. ಭಾಳ ರುಚಿಯಾಗಿದೆ, ನೀವು ಖಂಡಿತ ಮನೇಲಿ ಮಾಡ್ಕೊಳ್ಳಿ, ಎಲ್ರಿಗೂ ಇಷ್ಟ ಆಗುತ್ತೆ. ತರಕಾರಿನೂ ತಿಂದಂಗೆ ಆಗುತ್ತೆ, ತುಂಬ ಟೇಸ್ಟ್ ಆಗಿದೆ. ಮತ್ತು ಸೊಪ್ಪಿನ ರೊಟ್ಟಿ ನೋಡಿ, ಅದು ಕಟ್ ಮಾಡುವಾಗಲೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಆಗಿದೆ. ಅದು ಬಿಸಿ ಇದ್ದಾಗ ಇನ್ನೂ ಚೆನ್ನಾಗೆ. ಒಂದೆರಡು ತುಪ್ಪ ಅಥವಾ ಇದಕ್ಕೆ ಇನ್ನೊಂದು ಕಾಂಬಿನೇಷನು ನಾನು ಹೇಳಬೇಕು ಅಂತಿದ್ದೀನಿ, ಇದಕ್ಕೆ ಬೆಣ್ಣೆ ಹಾಕೋಬೇಕು. ಸೊಪ್ಪಿನ ರೊಟ್ಟಿ ಅಥವಾ ಹೀರೆಕಾಯಿದಕ್ಕೂ ಒಂದು ಸ್ಪೂನ್ ಬೆಣ್ಣೆ ಹಾಕೊಂಡು ತಿಂದು ನೋಡಿ, ಚಟ್ನಿನೂ ಬೇಡ ಏನೂ ಬೇಡ, ಹಾಗೆ ತಿನ್ಬೋದು.
ಅದ್ಭುತವಾಗಿದೆ ಎರಡೂ. ನೀವು ಮನೆಯಲ್ಲಿ ಖಂಡಿತ ಮಾಡಲೇಬೇಕು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಚಟ್ನಿ ತಿನ್ನಲ್ಲ ಅಂತ ಏನು ಟೆನ್ಷನ್ನೇ ಮಾಡಬೇಡಿ, ತೆಂಗಿನಕಾಯಿ ಇದಕ್ಕೆ ಹಾಕಿದ್ದೀರಾ, ಎಲ್ಲ ಮಸಾಲೆ ಇದೆ. ಮನೆಯಲ್ಲಿ ತಪ್ಪದೆ ಇದನ್ನು ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ವೀಕ್ಷಕರೇ, ಹೀರೆಕಾಯಿ ದೋಸೆ ಮತ್ತು ಸೊಪ್ಪಿನ ರೊಟ್ಟಿಯನ್ನು ಹೇಗೆ ಮಾಡಿದೆ ಅನ್ನೋದನ್ನು ಬನ್ನಿ ನೋಡೋಣ.
ಹೀರೆಕಾಯಿ ದೋಸೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹೀರೆಕಾಯಿ, ತೆಂಗಿನಕಾಯಿ ತುರಿ, ಹುಣಸೆ ರಸ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಮೆಂತ್ಯ, ಬೆಲ್ಲ, ನೆನೆಸಿದ ಅಕ್ಕಿ, ಬ್ಯಾಡಗಿ ಮೆಣಸಿನಕಾಯಿ, ಉದ್ದಿನಬೇಳೆ, ಇಂಗು, ಉಪ್ಪು. ಹೀರೆಕಾಯಿ ದೋಸೆ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಪ್ಯಾನ್ಗೆ ಎಣ್ಣೆ, ಮೆಂತ್ಯ, ಉದ್ದಿನಬೇಳೆ, ಧನಿಯಾ, ಜೀರಿಗೆ, ಬ್ಯಾಡಗಿ ಮೆಣಸಿನಕಾಯಿ, ಇಂಗು ಹಾಕಿ ಫ್ರೈ ಮಾಡಿಕೊಳ್ಳಿ. ನಂತರ ಮಿಕ್ಸಿ ಜಾರ್ಗೆ ನೆನೆಸಿದ ಅಕ್ಕಿ, ಹಸಿ ತೆಂಗಿನಕಾಯಿ ತುರಿ, ಸ್ವಲ್ಪ ಬೆಲ್ಲ, ಹುಣಸೆ ರಸ, ಹುರಿದುಕೊಂಡ ಮಸಾಲೆ ಹಾಕಿ ರುಬ್ಬಿ ಬೌಲ್ಗೆ ಹಾಕಿ. ಅದಕ್ಕೆ ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ. ಸ್ಟವ್ ಹಚ್ಚಿ ತವಾದಲ್ಲಿ ದೋಸೆ ಹಿಟ್ಟಿನ ಮಿಶ್ರಣವನ್ನು ಹೀರೆಕಾಯಿನಲ್ಲಿ ಅದ್ದಿ ಎರಡೂ ಕಡೆ ಬೇಯಿಸಿದರೆ ರುಚಿ ರುಚಿಯಾದ ಹೀರೆಕಾಯಿ ದೋಸೆ ಸವಿಯಲು ಸಿದ್ಧ. ಸೊಪ್ಪಿನ ರೊಟ್ಟಿ ಮಾಡುವ ವಿಧಾನ: ರೆಡಿ ಮಾಡಿರುವ ದೋಸೆ ಹಿಟ್ಟಿಗೆ ಪಾಲಕ್ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಕಾದ ತವಾದಲ್ಲಿ ಎರಡೂ ಕಡೆ ಬೇಯಿಸಿದರೆ ರುಚಿ ರುಚಿಯಾದ ಸೊಪ್ಪಿನ ರೊಟ್ಟಿ ಸವಿಯಲು ಸಿದ್ಧ.